वदनं मधुरं नयनं मधुरं हसितं मधुरं हृदयं मधुरं।
Women's face. ಯಾಕಂದ್ರೆ ಎಲ್ಲರೂ ಏನು ಹೇಳ್ತಾರೆ, ಬಂಜೆತನ is a ಕರ್ಸ್ ಅಂತ. ಸೊ ಅದಕ್ಕೋಸ್ಕರ ಆ ಕರ್ಸ್ನ ತೆಗೆದ್ಬಿಡೋಣ. So both men and women. ಇದು ಬರೇ ವಿಮೆನ್ ಅಂತ ತಿಳ್ಕೊಂಡ್ಬಿಟ್ಟು ನಾವು ಕೂಡ್ಬಾರ್ದು. ಇದು ದಾಂಪತ್ಯ ಪ್ರಾಬ್ಲಮ್ಮು ಇಬ್ರಿಗೂ. And meno menarche to menopause ಅಂತ ಹೇಳ್ಬೋದು. ಆ್ಯಂಡ್ ಅಷ್ಟು ಇದೆ. ಆ್ಯಂಡ್ ಅದರಿಂದ ನಾವು ಇದನ್ನ ಆದಷ್ಟು ಸ್ಟೇಟ್ ಆಫ್ ಆರ್ಟ್ ಇಲ್ಲಿ ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ. ಯಾಕಂದರೆ ಕರ್ನಾಟಕದಿಂದ ನನಗಂತೂ ತುಂಬ ಪ್ರೋತ್ಸಾಹ ಸಿಕ್ಕಿದೆ ಗೌರ್ಮೆಂಟ್ನಿಂದ. ಮತ್ತು ಏನೇನು ಅವಾರ್ಡ್ಸ್ ಇದೆ ಎಲ್ಲನೂ ಕೊಟ್ಟಿದ್ದಾರೆ ನನಗೆ. ಅವರು ನನಗೆ ಹೇಳ್ತಾರೆ, ನೀನು ಒಂದು ನಂದು ಬಿಸ್ಲೆರಿ ಅಂತಂದರೆ ಹೇಗೆ ನೀವು ಮಿನರಲ್ ವಾಟರ್, ಇನ್ಫರ್ಟಿಲಿಟಿ ಅಂದರೆ ಕಾಮಿನಿ ರಾವ್ ಅಂತ ಆ ಥರ ಸಿನೋನಮಸ್ ಆಗಿ ಮಾಡಿದ್ದಾರೆ. ಸೊ ಆ ಥರ ಇರುವಾಗ ನಾವು ಬರೇ ನಮ್ಮದು ಸುಮ್ಮನೆ ಎ ಸಿ ರೂಮ್ನಲ್ಲಿ ಕೂತ್ಕೊಂಡು ಮಾಡೋದ್ ಬದಲು ಯಾಕೆ ನಾವು ಎಲ್ಲರಿಗೂ ಈ ಥರ ಟ್ರೀಟ್ಮೆಂಟ್ ಕೊಡಬಾರ್ದು? ಸೊ ಸುಮಾರು ಜನ ಮೋರ್ ದೆನ್ ಟೆನ್ ತೌಸಂಡ್ ಚ ಇದು ಸ್ಟೂಡೆಂಟ್ಸ್ನ ನಾನು ಟ್ರೈನ್ ಮಾಡಿದ್ದೀನಿ. ಸೊ ಎಲ್ಲ ಕಡೆ ಕಾರ್ಪೊರೇಟ್ಸ್ನಲ್ಲೆಲ್ಲ ನಮ್ಮ ಸ್ಟೂಡೆಂಟ್ಸೇ ಎಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಹೇಗೋ ಅದನ್ನ ಎಷ್ಟು ಇಂಪ್ರೂವ್ ಮಾಡಿದ್ದೀವಿ, ಹಾಗೆ ನಾವು ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಮಾಡಬೇಕು. ನನ್ನ ಆಸೆ ಏನು ಅಂದರೆ, ನನ್ನ ಕನಸಿತ್ತು ಇದು, ನಾನು ಮಾಡಬೇಕು ನಾನು ಮಾಡಬೇಕಂತ. ಬಟ್ ಈಗ ನಮ್ಮ ಸೊಸೆ ಮತ್ತು ನನ್ನ ಮಗಳು ಇಬ್ಬರೂ ಪಕ್ಕದಲ್ಲಿ ನಿಂತ್ಬಿಟ್ಟು ಮಾಡ್ತೀವಿ ನಾನು ಅಂತಂತ ಇದೇ ಒಂದು ನನ್ಗೆ ಹೆಮ್ಮೆ ಸುದ್ದಿ. ಸೊ ಏನೇನು ನಾನು ಗಳಿಸಿದ್ದು ಎಲ್ಲನೂ ಹಾಕ್ಬಿಟ್ಟು ನನ್ಗೆ ಯಾವುದು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಏನೂ ಬೇಡ, ಅದಕ್ಕೋಸ್ಕರ ಇದನ್ನ ಮಾಡಿ ಎಲ್ಲನೂ ಮತ್ತೆ ಜನರಿಗೇನೆ ಕೊಟ್ಬಿಡೋದು.
ಎರಡನೇ ಬ್ರಾಂಚ್ ಬಂದ್ಬಿಟ್ಟು ಜಯನಗರಲ್ಲಿ ಕುಮಾರ ಪಾರ್ಕಲ್ಲಿ ಡಾಕ್ಟರ್ ಕಾಮಿನಿ ರಾವ್ ಮೇಡಮೇ ಇರ್ತಾರೆ ಖುದ್ದಾಗಿ, ಅವರೇ ಇಲ್ಲಿ ನೋಡ್ಕೊಳ್ತಾರೆ ಮೆಡಿಕಲ್ ಡೈರೆಕ್ಟರ್ ಆಗಿ. ಆ, ಜಯನಗರಲ್ಲಿ ನಮ್ಮ ನಾ- ನಾದ್ನಿ ಅಂತ ಮೇಡಮ್ ಮಗಳಾದಂಥ ಡಾಕ್ಟರ್ ವೈಷ್ಣವಿ ರಾವ್ ಇದಾರಲ್ಲ, ಅವರು ಮೆಡಿಕಲ್ ಡೈರೆಕ್ಟರ್ ಆಗಿ, ಅವ್ರ ಜೊತೆ ಸೀನಿಯರ್ ಕೌನ್ಸಿಲರ್ ಆಗಿ ಭವಾನಿ ಮೇಡಮ್ ಅವ್ರು ನೋಡ್ಕೊಳ್ತಾರೆ. ಇಲ್ಲಿ ನಮ್ಮ ಡಾಕ್ಟರ್ ಅನು ಕೊಟ್ಟೂರ್ ಮೇಡಮು, ಮೇಡಮ್ ಜೊತೆ ನಲ್ವತ್ತು ವರ್ಷದಿಂದ ಇದ್ದಾರೆ. ಫಸ್ಟ್ ನಾವು ಮೇನ್ ಇಲ್ಲಿ ಇದನ್ನು ಮಾಡೋಣ, ಸೆಟಪ್ ಮಾಡಿದ್ರೆ ಆಮೇಲೆ we can expand anywhere sir. ಇಲ್ಲ ಸರ್, ಮಾಧ್ಯಮದ ಮುಖಾಂತರ ನಾನು ಇವಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಫಾರ್ ಅ ವರ್ಲ್ಡ್ ಕ್ಲಾಸ್ ಇದು ಸೆಂಟರ್. ಅದೇ ತರನೇ ನಾವು ಗೌರ್ಮೆಂಟ್ ಆಸ್ಪತ್ರೆ ಜಾಗ ಕೊಟ್ರೆ, ಅವರು ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮ ಯೂನಿಟ್ ಹಾಕ್ಲಿಕ್ಕೆ ಅಂತ ಒಂದು ಮೂರುವರೆ ಸಾವಿರ ಮೂರ್ ಸಾವಿರ ಅಡಿ ಜಾಗ ಕೊಟ್ರೆ ಸಾಕಾಗುತ್ತೆ ಅವರು. ಅದು ಈ ಎಕ್ವಿಪ್ಮೆಂಟ್ಸ್ ಎಲ್ಲ ಬಹಳ ಕಾಸ್ಟ್ಲಿ ಇದೆ, ಲ್ಯಾಬು ಅದು ಎಲ್ಲ ಸೆಟ್ ಮಾಡ್ಬೇಕಂದ್ರೆ. ಸೊ ನಾವು ಹಾಕೋದು ಈಗ ನಮ್ಮ ಸೆಂಟ್ರಲ್ ಏನಿದೆ, we have not compromised on any equipments ಇದೆ. ಅದೊಂದು ಅರ್ಧ ಕೋಟಿ ಅಷ್ಟಿದೆ ಅದು ಬರೀ ಸ್ಕ್ಯಾನ್ ಮಿಷಿನ್. ಬಟ್ ನಮ್ಮಲ್ಲಿ ನಾವು ಎ- ಎಲ್ಲಾ ತರ ಪೇಷಂಟ್ಸು ಬರ್ತಾರೆ, ಆ, ಬಡವರು ಬರ್ತಾರೆ, ಆ, ಪಾಪ ಕೈ ಆಗದೆ ಇರೋರು ಬರ್ತಾರೆ. ಬಟ್ ನಾವು ಎಲ್ಲಾರ್ಗು ಒಂದೇ ರೀತಿಲಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅವ್ರು ಬರ್ತಾರೆ, ಅವ್ರಿಗದು, ಇವ್ರು ಬರ್ತಾರೆ, ಇದು ಅಂತಲ್ಲ. ಅದೇ ತರನೇ ನಾವು ಈ ಗೌರ್ಮೆಂಟಲ್ಲಿ ಏನ್ ಮಾಡ್ಬೇಕಂದ್ರೂ ಸ್ಟ್ಯಾಂಡರ್ಡ್ ಆಗಿ ನಾವು ಮಾಡ್ಕೊಡ್ತೀವಿ ಹೊತ್ತು ಎಕ್ವಿಪ್ಮೆಂಟ್ಸ್ ಅದು ಇದು ಎಲ್ಲ. ನಾವು info at doctor Kamini care foundation dot com ಅಲ್ಲಿ ಇಮೇಲ್ ಹಾಕಿ ಅಪ್ಲಿಕೇಶನ್ ಪ್ರೋಸೆಸ್ ಕೂಡ ಇದೆ. ನಮ್ದು ಒಂದು ಟ್ರಸ್ಟೀಸ್ ಟ್ರಸ್ಟೀಸ್ ಇದ್ದೀವಿ.
ಸುಮಾರು ಒಂದು ಹತ್ತು ಜನ ಟ್ರಸ್ಟೀಸ್ ಇದ್ದೀವಿ. ಅದರಲ್ಲಿ ಕೆಲವರು ಕ್ಲಿನಿಕಲ್ ಇದ್ದಾರೆ, ಕೆಲವರು ನಾನ್ ಕ್ಲಿನಿಕಲ್ ಇದ್ದಾರೆ. ಅವ್ರ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಮಾಡಿ, ಅವ್ರು ನಿಜವಾಗ್ಲೂ ಅವ್ರ ತೊಂದರೆಲಿ ಇದ್ದಾರಾ ಅದನ್ನೆಲ್ಲ ವೆರಿಫಿಕೇಶನ್ ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡಿ ನಾವು ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಇವತ್ತಿನ ದಿನ ಆ, ನಾವು ಡಾಕ್ಟರ್ ಕಾಮಿನಿರಾವ್ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಅದು ಬೇರೆ ಯಾರೂ ಅಲ್ಲ, ಆ, ಪದ್ಮಶ್ರೀ ಪ್ರೊಫೆಸರ್ ಡಾಕ್ಟರ್ ಕಾಮಿನಿರಾವ್ ಅವರೇ ಬಂದು ಮಾಡಿದ್ದಾರೆ. ಸೊ ನನಗೆ ಅವರ ಮಗಳು ಅನ್ನೋಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಸೊಸೆ ಆದ ನನಗೆ ಹಾಗೂ ನನ್ನ ನಾದಿನಿ ಡಾಕ್ಟರ್ ವೈಷ್ಣವಿಗೆ ಬಹಳ ದೊಡ್ಡ ಕನಸಾಗಿತ್ತು. ಸೊ ಅದನ್ನು ನಾವು ಇವತ್ತು ನನ್ಸಾಗಿ ನೋಡಿದ್ದೀವಿ. ಈ ಆಸ್ಪತ್ರೆಯಲ್ಲಿ menarche to menopause and beyond ಅನ್ನೋ ಒಂದು ಟ್ಯಾಗ್ಲೈನ್ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಿರುವಂತೆ ಯಾವುದೇ ಹೆಣ್ಮಕ್ಳು ಬಂದ್ರೂ ನಾವು ಅವ್ರಿಗೆ ಚಿಕಿತ್ಸೆ ಕೊಡಬೇಕು ಅಂತ ಇದನ್ನು ಶುರು ಮಾಡಿದ್ದೀವಿ. ಪ್ಲಸ್ ನಮ್ಮ ಕಾಮಿನಿ ಕೇರ್ಸ್ ಫೌಂಡೇಶನ್ ಅಂತ ನಮ್ಮದು ಒಂದು ಫ್ಯಾಮಿಲಿ ಟ್ರಸ್ಟ್ ಇದೆ. ಅದರ ವತಿಯಿಂದ ನಾವು ಒಂದಷ್ಟು ಜನ B P L card holders ಮತ್ತು ಯಾರು ಬಿಲೋ ಬಿಲೋ ಪಾವರ್ಟಿ ಲೈನ್ ಇರ್ತಾರಲ್ಲ ಅವ್ರಿಗೆಲ್ಲ ನಾವು ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ತಿಂಗಳಿಗೆ ಇಷ್ಟು ಪೇಷಂಟ್ಸ್ ಅಂತ ನಾವು ಅಪ್ಲಿಕೇಶನ್ ಬಂದಿರೋ ಅಪ್ಲಿಕೇಶನ್ಸ್ಗೆ ತಿಂಗಳಿಗೆ ಇಷ್ಟು ಪೇಷಂಟ್ಸ್ ಅಂತ ಸ್ಕ್ರೀನ್ ಮಾಡಿ menarche to menopause and ಬಿಯಾಂಡಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಅವ್ರಿಗೆ ಈ ಆಸ್ಪತ್ರೆಯಲ್ಲಿ ವರ್ಲ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ಕೊಟ್ಟು ಕಂಪ್ಲೀಟ್ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಹಾಗೂ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ನಮ್ಮ ಹೆಲ್ತ್ ಮಿನಿಸ್ಟರ್ ಆದ ಆ, ದಿನೇಶ್ ಗುಂಡೂರಾವ್ ಸರ್ ಅವ್ರಿಗೆ ಕೇಳ್ಕೊಳ್ಳೋದು ಏನಂತಂದರೆ, ನಮಗೆ ಆ, ನಿಮ್ಮ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಒಂದು I V F unit doctor ಕಾಮಿನಿರಾವ್ ಅವರ ಹೆಸರಿನಲ್ಲಿ ಓಪನ್ ಮಾಡಬೇಕು ಅಂತ ಬಹಳ ಆಸೆ ಇದೆ. ನೀವು ಜಾಗ ಕೊಟ್ಟರೆ ನಾವು ಎಲ್ಲ ಮಿಷಿನರೀಸ್ ಹಾಕಿ ಅದನ್ನು ಮೇಂಟೈನ್ ಮಾಡಿ ನಿಮ್ಮ ಗೌರ್ಮೆಂಟ್ ಡಾಕ್ಟರ್ಸ್ಗೂ ಕೂಡ ನಾವು ಟ್ರೈನ್ ಮಾಡಿ ನಮ್ಮ ಕಡೆಯಿಂದ ಇದನ್ನು ಕರ್ನಾಟಕಕ್ಕೆ ಗಿಫ್ಟ್ ಕೊಡಬೇಕು ಅನ್ನೋ ಒಂದು ಆ, ಆಸೆ ಆಕಾಂಕ್ಷೆ ಇದೆ. ಹಾಗಾಗಿ ಆ, ನಾನು ಈಗ ಲೆಟ್ರು ಬರಿತಾ ಇದ್ದೀನಿ ಸರ್ ನಿಮಗೆ. ದಯವಿಟ್ಟು ನೀವು ಯಾವಾಗ ಅಪಾಯಿಂಟ್ಮೆಂಟ್ ಕೊಡ್ತೀರಾ ಬಂದು ಖುದ್ದಾಗಿ ಪರ್ಸ್ನಲಾಗಿ ಮಾತಾಡ್ತೀನಿ. ಇದರಿಂದ ಎಷ್ಟೋ ಜನ ಆ, ಏನೋ ಹೆಣ್ಮಕ್ಳಿಗೆ, ಎಷ್ಟೋ ಜನ ದಂಪತಿಗಳಿಗೆ ಹೆಲ್ಪ್ ಆಗತ್ತೆ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं।
ಮಾಡ್ತಾ ಇದೀವಿ ಅಂದರೆ ನಮ್ಮದು ಮೇನ್ ಏಮ್ ಏನಪ್ಪ ಇಲ್ಲಿ ಒಳ್ಳೆ ಸರ್ವಿಸ್ ಕೊಡಬೇಕು. ಮೇಡಮ್ ಜೊತೆ ನಲ್ವತ್ತು ವರ್ಷದಲ್ಲಿ ಸರ್ವಿಸ್ ಮಾಡಿರೋದು ನಾನು ಕಲ್ತಿರೋದೇನೆಂದರೆ, ನಮ್ಮ ಹತ್ರ ಬರೋ ಕಪಲ್ಸ್ಗೆ, ದಂಪತಿಗಳಿಗೆ ಅವ್ರಿಗೆ ಸಮಾಧಾನ ಕುತ್ಕೊಂಡು ಅವರ ಒಂದು ತೊಂದರೆ ಇದೆಯಾ ಇಲ್ವಾ ಅದೇ ಗೊತ್ತಿರಲ್ಲ ಅವ್ರಿಗೆ. ಅದು ದಂಪತಿಗಳು ಬಂದರು, ಅವರು ಸುಮಾರು ಹಾಸ್ಪಿಟಲೆಲ್ಲ ಸುತ್ತು ಬಂದಿದ್ದಾರೆ. ಆ್ಯಂಟಿ ಮಲೇರಿಯಲ್ ಹಾರ್ಮೋನ್ ಅದೇ ಈಗ ಸಾಮಾನ್ಯವಾಗಿ ಎಲ್ಲ ಹಾಸ್ಪಿಟಲ್ಸಲ್ಲೂ ಚೆಕ್ ಮಾಡ್ತಾರೆ. ಅದ್ರದ್ದು ಚೆಕ್ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಅದು ನಾರ್ಮಲ್ ಆಗಿತ್ತಂದರೆ ಅಂಡಾಣು ಉತ್ಪನ್ನ ಆಗುವಂಥ ಸಾಮರ್ಥ್ಯ ಒಂದು ಹೆಣ್ಣಿಗೆ ಸಾಕಷ್ಟಿದೆ ಅಂತ ಅರ್ಥ. ಅದಕ್ಕೆ ನೋಡ್ತೀರಾ, ಕೌನ್ಸಿಲಿಂಗ್ ಅಂತ ಒಂದು ಟಾಪಿಕ್ ಇದೆ, which is very very different from all the other hospitals. ಯಾವಾಗ ಅವ್ರಿಗೆ ತಿಳುವಳಿಕೆ ಬರುತ್ತೆ, when they know, they get the confidence, and that confidence help us to give them good results is what I have experienced and learned from Doctor Kamini. ಇದನ್ನು ನಾನು.
ಆದಮೇಲೆ ನಾವು ತುಂಬ ಜೆನೆಟಿಕ್ ಟೆಸ್ಟ್ಸ್ ಎಲ್ಲ ರನ್ ಮಾಡ್ತೀವಿ. ಅದು ಪ್ರೆಗ್ನೆನ್ಸಿನಲ್ಲಿ ಮತ್ತು ಡೆಲಿವರಿ ಆದಮೇಲೂ ಜೆನೆಟಿಕ್ ಸೋನೋಗ್ರಾಮ್ ಮಾಡ್ತೀವಿ. ಮತ್ತು we look at growth of the baby and ಏನಾರ ನಮಗೆ ಸೂಚನೆ ಸಿಕ್ಕರೆ then we will go all out at it and diagnose it. I had resigned from U K and I had come down to India. I never looked back. So nineteen ninety, the start of my center. And since then, I used to have people coming from all over, and I was looking at search, correct, preserve, and deliver. Today, I have been doing that as well, but infertility, I am known more for infertility than for fetal medicine. ಎಷ್ಟೋ ಜನ ಮಕ್ಕಳಿಗೆ ಈ ವಂಶವಾಹಿ ಕಾಯಿಲೆಗಳು ಇರುತ್ತೆ. ಸೊ ಅಂಥದ್ರಲ್ಲಿ ಅವ್ರಿಗೆ ಬಂಜೆತನ ಇರಲ್ಲ, ಬಟ್ ಅಬ್ನಾರ್ಮಲ್ ಬೇಬೀಸ್, ಬುದ್ಧಿಮಾಂದ್ಯ ಇರುತ್ತೆ ಅಥವಾ ಇನ್ ರಕ್ತದಲ್ಲಿ ಕೊರತೆಗಳು ಇರುತ್ತೆ. ಸೊ ಅಂಥ ಮಕ್ಕಳಿಗೆ ಇದು ಭ್ರೂಣದಲ್ಲೇ ನಾವು ಕಂಡುಹಿಡಿಬೋದು. ಅದಕ್ಕೆ ನಾವು ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ.